Welcome back, ಎಲ್ಲರಿಗೂ ನಮಸ್ಕಾರ. ನಾವು ಏಕೆ ಕನಸು ಕಾಣ್ತೀವಿ? ನಮ್ಮ ರಾತ್ರಿಯ ಸಾಹಸಗಳ ಹಿಂದಿರುವ ವಿಜ್ಞಾನ ಏನು? ಯಾವತ್ತಾದರೂ ಯಾವುದಾದ್ರೂ ಪರೀಕ್ಷೆಯಲ್ಲಿ ಪಾಸಾದ ಅಥವಾ ಫೇಲಾದ ಕನಸು ಕಂಡಿರ್ತೀವಿ. ಯಾವತ್ತಾದರೂ ನಮ್ಮ ಕನಸಿನಲ್ಲಿ ಹಾವನ್ನು, ಡೈನೋಸಾರನ್ನೋ, ತಿಮಿಂಗ್ಲನ್ನೋ ಏನೋ ಒಂದು ನೋಡಿ ಭಯಪಟ್ಟು ದಡ್ಡಂತ ಎದ್ದು ಕುಂತ್ಕೊಂಡಿರ್ತೀವಿ. ಕೆಲವೊಂದು ಸಾರಿ ನಮಗೆ ರೊಮ್ಯಾಂಟಿಕ್ ಕನಸುಗಳು ಖುಷಿನೂ ಕೂಡ ಕೊಟ್ಟಿರ್ತವು. ಒಂದೊಂದು ಸಾರಿ ನಾವು ಕನಸಿನಲ್ಲಿ ದೊಡ್ಡ ಶ್ರೀಮಂತರಾಗಿ ಮೆರೆದು ಬಿಟ್ಟಿರ್ತೀವಿ. ಕೆಲವೊಂದು ಸಾರಿ ನಾವು ಕನಸಿನಲ್ಲಿ ಎತ್ತರದಲ್ಲಿ ಹೋಗಿ, ಅಂದರೆ ಭಾಳ ಹೈಟ್ ಇರೋ ಜಾಗದಾಗ ಹೋಗಿ ಹೆದರಿದಂಥ ಘಟನೆಗಳು ನಡೆದಿರ್ತವು. ಕೆಲವೊಂದು ಸಾರಿ ನಾವು ಕೆಲವು ಕಂಪ್ನಿಗಳಲ್ಲಿ ಕೆಲಸ ಮಾಡಿರ್ತೀವಿ, ಆದರೆ ಆ ಕೆಲಸ ಬಿಟ್ಟು ವರ್ಷಗಳೇ ಕಳೆದಿರ್ತವು. ಆದರೂ ಇನ್ನೂ ಅದೇ ಕಂಪ್ನಿಯಲ್ಲಿ ಕೆಲಸ ಮಾಡ್ತೀವೇನೋ ಅನ್ನೋ ಕನಸುಗಳು ಬಿದ್ದಿರ್ತವೆ. ಅಂದರೆ ನಮ್ಮ ಮೈಂಡ್ ಇನ್ನೂ ಆ ಒಂದು ಅನುಭವದಿಂದ ಹೊರಗೆ ಬಂದಿರಂಗಿಲ್ಲ. ಈ ಕನಸುಗಳು ಕೆಲವೊಂದು ಸಾರಿ ನಿಜ ಜೀವನಕ್ಕೆ ಭಾಳ ಹತ್ರನೇ ಇರ್ತವು. ಕೆಲವೊಂದು ಸಾರಿ ಹಾಲಿವುಡ್ ಫಿಲ್ಮ್ ಥರ ಇರ್ತವು, ವಿಚಿತ್ರ ಇರ್ತವು. ನಮ್ಮ ಇಮ್ಯಾಜಿನೇಷನ್ ಮೀರಿ ಕೂಡ ಇವು ಕೆಲವೊಂದು ಸಾರಿ ನಮಗೆ ಒಂದು ಚಿತ್ರಣವನ್ನು ತೋರಿಸಿರ್ತವು. ಈ ಕನಸುಗಳು ಕೆಲವೊಂದು ಸಾರಿ ಸುಂದರವಾಗಿದ್ದರೆ ಕೆಲವೊಂದು ಸಾರಿ ಭಯಾನಕವಾಗಿರ್ತವು. ಆಮೇಲೆ ಕೆಲವೊಂದು ಸಾರಿ ನಾವು ನಿಜ ಜೀವನದಲ್ಲಿ ಯಾವ ವ್ಯಕ್ತಿಗಳನ್ನು ನೋಡೋಕ್ಕೆ ಸಾಧ್ಯನೇ ಇರಲ್ಲ, ಆ ಥರ ಆ ವ್ಯಕ್ತಿಗಳ ಜೊತೆಗೆ ನಾವು ಕೆಲವೊಂದು ಸಾರಿ ಕನಸಲ್ಲಿ ಮಾತಾಡಿರ್ತೀವಿ. ಸಚಿನ್ ಜೊತೆ ಮಾತಾಡ್ದಂಗೋ, ಮೋದಿ ಜೊತೆ ಮಾತಾಡ್ದಂಗೋ, KBCಯಲ್ಲಿ ಕುಂತು ಅಮಿತಾಬ್ ಬಚ್ಚನ್ ಜೊತೆ ಕೌನ್ ಬನೇಗಾ ಕರೋಡ್ಪತಿ ಆಡ್ದಂಗೆ ನೋಡ್ದಂಗೆ ಕನಸು ಬಿದ್ದಿರ್ತವು. ಎಷ್ಟೋ ಸಾರಿ ಈ ಕನಸುಗಳು ನಮಗೆ ಸ್ವರ್ಗದಲ್ಲಿರೋ ನಮ್ಮವ್ರ ಜೊತೆ ಮಾತಾಡ್ದಂಗೆ, ಅವ್ರ ಆಶೀರ್ವಾದ ಪಡೆದಂಗೆ, ಮಾರ್ಗದರ್ಶನ ತಗೊಂಡಂಗೆ ಕನಸುಗಳು ಬಿದ್ದಿರ್ತವು. ಹಾಗಾದರೆ ಈ ಕನಸುಗಳ ಹಿಂದಿನ ರಹಸ್ಯ ಏನು? ಇವು ನಮ್ಗೆ ಯಾಕೆ ಬೀಳ್ತವು, ಹೆಂಗೆ ಬೀಳ್ತವು, ಇದಕ್ಕೆ ಕಾರಣ ಏನು ಅನ್ನೋದನ್ನು ಇವತ್ತಿನ ದಿವಸ ತಿಳ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡೋಣ. ನಿಮಗೆ ಆಶ್ಚರ್ಯ ಆಗ್ಬೋದು, ನಮ್ಮ ಕನಸುಗಳು ನಾವು ಊಹಿಸೋದಕ್ಕಿಂತನೂ ಹೆಚ್ಚು ಶಕ್ತಿಶಾಲಿ. ಅವು ನಮಗೆ ನಮ್ಮ ನೆನಪುಗಳನ್ನು ರೂಪಿಸ್ತವೆ, ನಮ್ಮ ಭಾವನೆಗಳನ್ನು ಸೌಖ್ಯಗೊಳಿಸ್ತವೆ. ಬಹುಶಃ ಅವು ನಮ್ಮ ಒಂದು ಜಾಗೃತ ಮನಸ್ಸಿಗೆ ಕೆಲವೊಂದು ಸಾರಿ ಸತ್ಯವನ್ನು ಕೂಡ ತಿಳಿಸ್ತವೆ. ಶತಮಾನಗಳಿಂದ ವಿಜ್ಞಾನಿಗಳು ಈ ಪ್ರಶ್ನೆಯನ್ನು ಕೇಳ್ತಾನೆ ಇದ್ದಾರೆ. ಎಲ್ಲ ಉತ್ತರಗಳು ನಮಗೆ ಇನ್ನೂ ಸಿಕ್ಕಿಲ್ಲ. ಆದರೂ ಕೆಲವೊಂದು ಆಸಕ್ತಿದಾಯಕ ಸಿದ್ಧಾಂತಗಳನ್ನು ನಾವಿಲ್ಲಿ ನಿಮಗೆ ಕೊಡ್ತಾ ಇದ್ದೀನಿ. ಅವು ನಿಮ್ಮ ಮನಸ್ಸನ್ನು ತಲ್ಲಣಗೊಳಿಸ್ಬೋದು. ಹಾಗಾದರೆ ಈ ಕನಸುಗಳ ರಹಸ್ಯವನ್ನು ತಿಳ್ಕೊಳ್ಳೋಣ.
ನಾವು ಯಾಕೆ ಕನಸು ಕಾಣ್ತೀವಿ ಅನ್ನೋದನ್ನು ತಿಳ್ಕೊಳ್ಳೋದಕ್ಕಿಂತ ಮೊದಲು ನಾವು ನಮಗೆ ಕನಸು ಹೆಂಗೆ ಸಂಭವಿಸ್ತತಿ, ನಮ್ಗೆ ಹೆಂಗೆ ಕನಸು ಬೀಳ್ತವೆ ಅನ್ನೋದನ್ನು ತಿಳ್ಕೊಳ್ಳೋಣ. ನಾವು ಪ್ರತಿ ರಾತ್ರಿ ಮಲಗಬೇಕಾದ್ರೆ ನಮ್ಮ ಮೆದುಳು ವಿವಿಧ ಹಂತಗಳಲ್ಲಿ ಸಾಗ್ತತಿ. ಹಗುರ ನಿದ್ರೆ ಮತ್ತು ಆಳವಾದ ನಿದ್ರೆ. ರ್ಯಾಪಿಡ್ I movement sleep ಅಂದರೆ REM ನಿದ್ರೆ. ಇದು ನಮ್ಮ ಕನಸುಗಳು ಹೆಚ್ಚಿನ ಭಾಗಗಳು ಉಂಟಾಗುವಂಥ ಒಂದು ಸ್ಟೇಜ್, ಒಂದು ಹಂತ. ಈ ಹಂತದಲ್ಲಿ ಏನಾಗ್ತತಿ ಅಂತಂದ್ರೆ ನಮ್ಮ ಮೆದುಳು ಜಾಗೃತ ಸ್ಥಿತಿಯಲ್ಲಿರುವಂತೆ ಚುರುಕಾಗಿರ್ತತಿ. ಆದರೆ ನಮ್ಮ ದೇಹ ಪ್ಯಾರಲೈಸ್ ಆಗಿರ್ತತಿ, ಅಂದರೆ ವಿಸರ್ಜಿತವಾಗಿರ್ತತಿ. ಪ್ಯಾರಲೈಸ್ ಯಾಕೆ ಆಗಿರ್ತತಿ ಅಂತಂದರೆ ಮೋಸ್ಟ್ಲಿ ನಾವು ಕನಸಿನಲ್ಲಿಂತ ಕಾಣುವಂಥ ಒಂದು ಸನ್ನಿವೇಶಗಳಿಗೆ ನಾವು ಆ್ಯಕ್ಟ್ ಮಾಡಬಾರ್ದು ಅಂತ ಇರ್ಬೋದು. 1953ರಲ್ಲಿ ಸಂಶೋಧಕರು REM ನಿದ್ರೆಯ ಸಮಯದಲ್ಲಿ ಮೆದುಳು ಜೀವಂತ ಕನಸುಗಳನ್ನು ರಚಿಸ್ತತಿ, ಕಾಣ್ತತಿ, ಫಾರ್ಮ್ ಮಾಡ್ತತಿ ಅಂತ ಕಂಡುಹಿಡಿದ್ರು. ಆದ್ರೆ ಒಂದು ದೊಡ್ಡ ಪ್ರಶ್ನೆ ಇನ್ನೂ ಹಂಗೆ ಉಳ್ದತಿ, ನಾವು ಕನಸು ಕಾಣಲು ಕಾರಣ ಏನು ಅನ್ನೋದು. ಒಂದು ಸಿದ್ಧಾಂತದ ಪ್ರಕಾರ ಕನಸುಗಳು ನಮ್ಮ ಮೆದುಳುಗಳಿಗೆ ನೆನಪುಗಳನ್ನು ವ್ಯವಸ್ಥಿತಗೊಳಿಸಲು ಸಹಾಯ ಮಾಡ್ತವಂತ ಒಂದು ಥಿಯರಿ ಹೇಳ್ತತಿ. ಇದು ನಮ್ಮ ಮೆದುಳಿನ ಒಂದು ದೊಡ್ಡ ಕಂಪ್ಯೂಟರ್ನಂತೆ ಕೆಲಸ ಮಾಡ್ತತಿ. ರಾತ್ರಿ ವೇಳೆ ಏನು ಮಾಡ್ತತಿ ಅಂದ್ರೆ ಅದು ನಮ್ಮ ದಿನನಿತ್ಯದ ಎಲ್ಲ ಮಾಹಿತಿಗಳನ್ನು ವಿಂಗಡಣೆ ಮಾಡ್ತತಿ, ಅಂದ್ರೆ ಸಪ್ರೇಟ್ ಮಾಡಿ ಹೊಂದಿಸ್ತತಿ ಅನ್ನೋದು ಒಂದು ಥಿಯರಿ. ಅಗತ್ಯವಿಲ್ಲದ ಮಾಹಿತಿಗಳನ್ನು ತೊಡೆದಾಕಿ ಮುಖ್ಯವಾದ ನೆನಪುಗಳನ್ನು ಮಾತ್ರ ಉಳಿಸ್ತತಿ ಅನ್ನೋದು ಈ ಥಿಯರಿ ಹೇಳ್ತತಿ. ನೀವೇನಾದರೂ ಹಳೆಯ ಶಾಲೆಯ ಕನಸುಗಳನ್ನು ಕಾಣ್ತಾ ಇದ್ದರೆ ಬಹುಶಃ ನಿಮ್ಮ ಮೆದುಳು ಕೆಲವು ಹಳೆಯ ನೆನಪುಗಳನ್ನು ನವೀಕರಿಸ್ತಿರ್ಬೋದು ಅನ್ನೋದು ಒಂದು ಥಿಯರಿಯ ಉದ್ದೇಶ ಆಗೈತಿ. ನೀವೇನಾದರೂ ಕನಸಿನಲ್ಲಿ ತುಂಬ ಭಯ ಕಂಡಿರಿ, ಹೆದರಿರಿ ಅಂತಂದ್ರೆ ಅದು, ಅಥವಾ ತುಂಬ ಖುಷಿಯಾಗಿರಿ ಅಂತಂದ್ರೆ, ವಿಜ್ಞಾನಿಗಳ ಪ್ರಕಾರ ಕನಸುಗಳು ನಮ್ಮ ಭಾವನೆಗಳನ್ನು ಪ್ರತಿಕ್ರಿಯೆಗೊಳಿಸಲು ಸಹಾಯ ಮಾಡಾಕತ್ತವ ಅಂತ ಅರ್ಥ. ನೀವು ಒತ್ತಡ ಅಥವಾ ಆತಂಕದಲ್ಲಿದ್ದರೆ ನಿಮ್ಮ ಕನಸುಗಳು ಅವುಗಳನ್ನು ಪ್ರತಿಫಲಿಸ್ತವೆ, ಅಂದರೆ ಅವನ್ನ ರಿಫ್ಲೆಕ್ಟ್ ಮಾಡ್ತವೆ ಅಂತ ಅರ್ಥ. ನೀವೇನಾದರೂ ಮೇಲಿನಿಂದ ಬೀಳುತ್ತಿರುವಂಥ ಕನಸನ್ನು ಕಾಣ್ತಿದ್ರೆ ಅದು ನಿಮ್ಮ ಮೆದುಳಿನ ಒತ್ತಡವನ್ನು ಹಗುರ ಮಾಡೋದಕ್ಕೆ ಒಂದು ಮಾರ್ಗ ಇರ್ಬೋದು ಅಂತ ಕೆಲವು ವಿಜ್ಞಾನಿಗಳು ಹೇಳ್ತಾರೆ. dreams, ಈ ಕನಸುಗಳ ಬಗ್ಗೆ ಇನ್ನೊಂದು ಥಿಯರಿ ಐತಿ. ಅದು ಏನಂತಂದ್ರೆ ಆ್ಯಕ್ಟಿವೇಶನ್ ಸಿಂಥಸಿಸ್ ಥಿಯರಿ. ಇದು ಏನು ಹೇಳ್ತತಿ ಅಂತಾರೆ, ಇದ್ರ ಪ್ರಕಾರ ನಮ್ಮ ಮೆದುಳು ತಾನೇ ಯಾದೃಚ್ಛಿಕವಾಗಿ ಇಶಾರೆಗಳನ್ನು ನೀಡ್ತತಿ.
ಮತ್ತು ನಮ್ಮ ಮನಸ್ಸು ಅದನ್ನು ಅರ್ಥ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡ್ತತಿ ಅಂತ ಆಗಿರ್ತತಿ. ಒಂದು ಸಾರಿ ನಮಗೆ ಈ ಥರದ ಕನಸುಗಳು ಬೀಳ್ತವೆ. ಇವು ಎಷ್ಟು ವಿಚಿತ್ರ ಆಗಿರ್ತವೆ ಅನ್ನೋದನ್ನು ನೀವು ನೋಡ್ಬೋದು ಇಲ್ಲಿ. lucid dreaming, ನಾವು ನಮ್ಮ ಕನಸುಗಳನ್ನು ನಿಯಂತ್ರಣ ಮಾಡ್ಬೋದಾ? lucid dreaming ಅಂದರೆ ನಾವು ನಮ್ಮ ಕನಸುಗಳನ್ನು ಅರಿತುಕೊಳ್ಳೋದು ಮತ್ತು ಅವುಗಳನ್ನು ನಾವು ನಿಯಂತ್ರಣ ಮಾಡೋದು. ಕೆಲವರು ತಮ್ಮನ್ನು ಹಾರಲು, ಕಾಲ್ಪನಿಕ ಜಗತ್ತನ್ನು ಭೇಟಿಯಾಗಲು ಅಥವಾ ರಿಯಲ್ ಲೈಫ್ ಸಮಸ್ಯೆಗಳನ್ನು ಪರಿಹಾರ ಮಾಡೋದಕ್ಕೆ ತರಬೇತಿ ಕೊಡ್ತಾರೆ. ಇಂಥ ಕನಸುಗಳಿಗೆ ನಾವು lucid dreams ಅಂತೀವಿ. ಒಂದು ಕನಸುಗಳಲ್ಲಿ ನಾವು ಹಾರಾಡೋಕ್ಕೆ ಪ್ರಾರಂಭ ಮಾಡ್ತೀವಿ. ಈ ಥರದ ಒಂದು ಎಕ್ಸ್ಪೀರಿಯನ್ಸನ್ನು ಅನುಭವಿಸೋದಕ್ಕೆ ನಾವು ರಿಯಾಲಿಟಿ ಚೆಕ್ಸ್ ಮತ್ತು ಕನಸುಗಳ ದಿನಚರಿಗಳನ್ನು ಬರೆಯೋದ್ರಂಥ ಒಂದು ಟೆಕ್ನಿಕ್ಸ್ಗಳನ್ನು ಯೂಸ್ ಮಾಡೋದ್ರಿಂದ ನಾವು ಕನಸುಗಳನ್ನು ಕಂಟ್ರೋಲ್ ಮಾಡ್ಬೋದು. ಕನಸುಗಳಿಗೆ ಏನಾದರೂ ಅರ್ಥ ಐತಾ ಅಂತ ಕೇಳಿದರೆ, ಇತಿಹಾಸದಲ್ಲಿ ಜನರು ತಮ್ಮ ಕನಸುಗಳನ್ನು ಅರ್ಥ ಮಾಡೋದಕ್ಕೆ ಪ್ರಯತ್ನ ಪಟ್ಟಿದ್ದರು. ಪ್ರಾಚೀನ ಈಜಿಪ್ತಿಯನ್ನರು ಕನಸುಗಳನ್ನು ದೇವರ ಸಂದೇಶ ಅಂತ ನಂಬ್ತಿದ್ರು. ಸಿಗ್ಮಂಡ್ ಫ್ರಾಯ್ಡ್ ಪ್ರಕಾರ ಕನಸುಗಳು ನಮ್ಮ ಅಡಗಿದ ಆಸೆಗಳನ್ನು ಬಹಿರಂಗಪಡಿಸ್ತವೆ ಅನ್ನೋದು ಸಿಗ್ಮಂಡ್ ಫ್ರಾಯ್ಡ್ ಅವರ ಒಂದು ಅನಿಸಿಕೆ ಆಗೈತಿ. ಆದರೆ ಆಧುನಿಕ ವಿಜ್ಞಾನದ ಪ್ರಕಾರ ಕನಸುಗಳಿಗೆ ಸಾಮಾನ್ಯ ಅರ್ಥ ಇರ್ತೈತಿ. ಇದು ತಪ್ಪು ಆಗಿರ್ಬೋದು. ನಮ್ಮ ಕನಸಿನಾಗ ಬರುವಂಥ ಒಂದು ಯಾವುದಾದ್ರೂ ಒಂದು ವ್ಯಕ್ತಿಗೋ ಅಥವಾ ಏನೋ ಒಂದು ಪ್ರಾಣಿಗೋ ನಮಗೆ ಅದರ ಅರ್ಥ ಇರ್ತೈತಿ. ಆದರೆ ಬೇರೆಯವ್ರಿಗೆ ಅದರ ಬಗ್ಗೆ ಅದಕ್ಕೆ ಒಂದು ಮೀನಿಂಗ್ ಇರೋಂಗಿಲ್ಲ. ಆ ಕನಸಿಗೆ ಒಂದು ಮೀನಿಂಗ್ ಇರೋಂಗಿಲ್ಲ. ಯಾವ್ದು ನಿಜ ಅನ್ನೋದನ್ನು ನಾವು ಸರ್ಚ್ ಮಾಡ್ತಾ ಹೋದಾಗ ನಮಗೆ ತಿಳಿಯೋದೇನಂತಂದರೆ, ನಾವು ಕನಸು ಕಾಣೋಕ್ಕೆ ಮುಖ್ಯ ಕಾರಣ ಏನು ಅಂತಂದರೆ ನೆನಪುಗಳ ವಿಂಗಡಣೆ, ಭಾವನೆಗಳನ್ನು ಪ್ರಕ್ರಿಯೆಗೊಳಿಸೋದು, ಅಥವಾ ಇದು ಕೇವಲ ಮೆದುಳಿನ ಒಂದು ರ್ಯಾಂಡಮ್ ಪ್ರಕ್ರಿಯೆ ಆಗಿರ್ಬೋದು. ನಿಜ ಏನು ಅಂತಂದರೆ, ನಾವು ಇನ್ನೂ ಖಚಿತವಾಗಿ ಏನನ್ನು ಸೈಂಟಿಫಿಕ್ಕಾಗಿ ನಾವು ಯಾವುದನ್ನು ಪ್ರೂವ್ ಮಾಡೋಕ್ಕಾಗಿಲ್ಲ. ಕನಸುಗಳು ಮಾನವರ ಅಗಾಧ ರಹಸ್ಯಗಳಲ್ಲಿ ಒಂದಾಗೈತಿ. ನೀವು ಕಂಡಂಥ ವಿಚಿತ್ರವಾದ ಕನಸು ಯಾವುದಾದ್ರೂ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಕನಸುಗಳ ಬಗ್ಗೆ ಮತ್ತೇನಾದರೂ ಅಪ್ಡೇಟ್ ಇದ್ದರೆ ಮುಂದಿನ ವಿಡಿಯೋದಲ್ಲಿ ಚರ್ಚೆ ಮಾಡ್ತೀನಿ. ಮುಂದಿನ ಬಾರಿ ಮತ್ತೆ ಸಿಗೋಣ. Have a sweet dream. Thank you so much.